ಎಲ್ಲ ಥರದ್ದು ಕರೆಕ್ಟಾಗಿದೆ. ಟ್ರೈಬಲ್ ಸ್ಟೋರಿ, ಪೊಲೀಸ್ದು, ರಾಜಕೀಯದ್ದು ಮತ್ತು ಕಾಡು ಜನ ಯಾವ ರೀತಿ ಬದುಕ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಹೀರೋ ಭಾಳ ಚೆನ್ನಾಗಿ ಆ್ಯಕ್ಟ್ ಮಾಡ್ಯಾರೆ, ಹೀರೋನು ಚೆನ್ನಾಗಿ ಮಾಡಿದ್ದಾರೆ, ಪತ್ರಕರ್ತರ ಪಾತ್ರ ಇದೆ. ಅದೇ ಥರ ಕಾಫಿ ಎಸ್ಟೇಟಲ್ಲಿ ಇವತ್ತು ಹೆಂಗೆ ಜನಗಳು ತೊಂದರೆ ಅನುಭವಿಸ್ತಾರೆ, ಆ ಎಲ್ಲ ಸ್ಟೋರಿ ಕೂಡ ಭಾಳ ಚೆನ್ನಾಗಿದೆ ಫಿಲಿಮ್. ಒಂದು 100 ದಿನ ಕನಿಷ್ಠ ಓಡಬೇಕು ಇಂಥ ಫಿಲಿಮನ್ನ ಕರ್ನಾಟಕದ ಜನ 6 ಕೋಟಿ ಜನ ಕೂಡ ನೋಡ್ಬೇಕಂತ ನನ್ನ ಕಳಕಳಿ ಮನವಿ.
ನಿಜವಾಗ್ಲೂ ಕೋರಾ ಮೂವಿ ಆದಿವಾಸಿ ಜನಾಂಗ ಏನಿದೆ, ಕಾಡು ಜನಾಂಗ ಅಂತೀವಿ ನಮ್ಮ ಕಡೆ, ನಿಜವಾಗ್ಲೂ ಆ ಜನಾಂಗದ ಕುಂದು ಕೊರತೆಗಳೇನಿದೆ, ಯಾವ ಥರ ಸರ್ಕಾರದವರು ಅದನ್ನ ಆಕ್ಯುಪೈ ಮಾಡ್ತಾರೆ, ಅವ್ರಿಗೆ ಸಪೋರ್ಟ್ ಮಾಡೋ ರೌಡಿಗಳಿರ್ಬೋದು, ಅವ್ರಿಗೆ ಸಪೋರ್ಟ್ ಮಾಡೋ ಯಾರೇ ಇರಲಿ, ಕೆಟ್ಟ ಇದನ್ನ ಸಖತ್ತಾಗಿ ಈ ಮೂವಿಲಿ ತೋರಿಸಿದ್ದಾರೆ. ನಿಜವಾಗ್ಲೂ ಚೆನ್ನಾಗಿದೆ, ಬಂದು ನೋಡಿ ಎಲ್ಲರೂ. ಜೈ ಭೀಮ್.
ಫಿಲಮ್ ಚೆನ್ನಾಗಿದೆ.
ಫಿಲಮ್ ಚೆನ್ನಾಗಿದೆ ಬಿಡಿ, ಚೆನ್ನಾಗಿದೆ.
ಫಿಲಮ್ ಚೆನ್ನಾಗಿದೆ ಮೇಡಮ್.
ಚೆನ್ನಾಗಿದೆ. ಅದೇ ಆದಿವಾಸಿಗಳ ಬಗ್ಗೆ ಚೆನ್ನಾಗಿ ತುಂಬಾ ತೆಗೆದಿದ್ದಾರೆ ಮೇಡಮ್.
ಸಾರ್ವಜನಿಕ ಕಾಡು ಜನ ವಾಸ ಮಾಡೋರಿಗೆ, ದೀನ ಬಡವರಿಗೆ ಯಾವ ರೀತಿ ಕಷ್ಟ ಇದೆ ಅಂತೇಳಿ ಅವ್ರು ಮನವರಿಕೆ ಮಾಡಿ ಈ ಫಿಲಮ್ ತೆಗೆದಿದ್ದಾರೆ. ಬಹಳ ಯಶಸ್ಸಿಂದ ಓಡಬೇಕು ಅಂತ ನಮ್ಮಲ್ಲಿ ವಿನಂತಿ. ಜೈ ಭೀಮ್. ಜೈ ಭೀಮ್.
ತುಂಬಾ ಚೆನ್ನಾಗಿದೆ ಮೇಡಮ್ ಫಿಲಿಂ. ಈ ವರ್ಷದ್ದು ಚೆನ್ನಾಗಿರೋ ಫಿಲಿಂ ಮೂವಿ.